ಸಂಪುಟದಲ್ಲಿ ಬದಲಾವಣೆ ಮಾಡಬೇಕು ಅನ್ನೋದು ಹಲವಾರು
ಅಧಿಕಾರದಲ್ಲಿರೋ ದುರುಪಯೋಗ ಪಡಿಸಿ ಅಂತ ಹೇಳ್ಬಿಟ್ಟು
ಆ
ಶಾಸಕರ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಸಂಪುಟದಲ್ಲಿ ಬದಲಾವಣೆ ಆಗಬೇಕು ಅಂತ ಹೇಳಿ ಹಲವಾರು ಶಾಸಕರ ಬ- ಅಭಿಪ್ರಾಯ ಕೇಳಿ ಬರ್ತಾ ಇದೆ.
ಹಾಂ ಈಗ ಅವ್ರ ಅಭಿಪ್ರಾಯ ಹೇಳ್ಬೋದು. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಯಾರು ಮಾಡಬೇಕು? ಹೈಕಮಾಂಡ್ ಮಾಡಬೇಕಾಗಿರೋದು. ಈಗ ಹೈಕಮಾಂಡ್ ತೀರ್ಮಾನ ತಗೊಂಡು ಈಗ ಅವ್ರು ಗೆರೆ ಹಾಕಿದ್ ನಾವು ಯಾರು ಗೆರೆ ದಾಟಲ್ಲ.
ಸರ್ ಈಗ ಸರ್ ಸರ್
ವಕ್ಫ್ ಬೋರ್ಡ್ ಇಲ್ಲ, ಒಂದು ಇದಕ್ಕೆ ಓದಿದೆ ನಾನು.
ಸರ್ ಈಗ
ಎಲ್ಲೋಗಿದ್ದೆ? ಹಾಸ್ಟೆಲ್ ಹಾಸ್ಟೆಲ್ ಹೋಗಿದ್ದೆ, ವಕ್ಫ್ ಬೋರ್ಡ್ ಇಲ್ಲ, ಹಾಸ್ಟೆಲ್ ಹೋಗಿದ್ದು ನಾನು.
ಸರ್
ನಾನು ಎಲ್ಲೋದ್ರೂ ನಾನು ಮೈನಾರಿಟಿ ಹಾಸ್ಟೆಲ್ಗೆ ಒಂದು ವಿಸಿಟ್ ಕೊಡ್ತೀನಿ. ಯಾವ್ದನ ಜಿಲ್ಲೆಗೆ ಹೋದರೆ ಏನಕ್ಕೆ ಪಾಪ ಬಡವ್ರ ಮಕ್ಕಳು ಓದ್ತಾರಲ್ಲಿ, ಬಡವ್ರ ಮಕ್ಕಳು ಹೊಸ ಈಗ ಹಾಸ್ಟೆಲ್ ಬಂದು ಓದೋದಂದ್ರೆ ಏನಕ್ಕೆ ಓದ್ ಬರ್ತಾರೆ ಅವರು? ಅವ್ರು ಶ್ರೀಮಂತರು ಅನುಕೂಲ ಆಗಿದ್ರೆ ಯಾರೂ ಬರಲ್ಲ ಹಾಸ್ಟೆಲ್ಗಳಿಗೆ. ಎಸ್ ಸಿ ಎಸ್ ಟಿ ಇರಲಿ, ಯಾವ್ದನ ಇರಲಿ, ಮೈನಾರಿಟಿ ಇರಲಿ, ಎಸ್ ಸಿ ಎಸ್ ಟಿ ಇರಲಿ, ಯಾವ್ದನ ಇರಲಿ, ನಾನು ಯಾವ ಜಿಲ್ಲೆಗೆ ಹೋದ್ರೂ ಒಂದು ಹಾಸ್ಟೆಲ್ ಕಟ್ಟಸಿ ವಿಸಿಟ್ ಕೊಡ್ತೀನಿ ನಾನು.
ಸರ್ ಈಗ ಈ ಸರ್ಕಾರದ ಬಗ್ಗೆ ಮಾತಾಡಕ್ಕೆ ನನಗೆ ಸರ್
ಕರ್ನಾಟಕದಲ್ಲಿ ಸರ್, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಅಂದ್ರೆ ಬೆಳಗಾವಿಯಲ್ಲಿ ಬೆಳಗಾವಿ ಕಂಡಕ್ಟರ್ ಘಟನೆಗೆ.
ಬೆಳಗಾವಿ ಬೆಳಗಾವಿ ಇನ್ಸಿಡೆಂಟ್
ಇಲ್ಲ ಇಲ್ಲ, ಈಗ ರಕ್ಷಣೆ ಅಂತ ಇಲ್ಲ. ಈಗ ಆವತ್ತಿಂದನೂ ಬೆಳಗಾಮಲ್ಲಿ ನಡೀತಾ ಇದೆ ಈ ವಿಚಾರ. ನಾನು ಅದಕ್ಕೆ ಖಂಡಿಸ್ತೀನಿ ನಾನು.
ಸರ್ ಈಗ ಸರ್ಕಾರದ ಬಗ್ಗೆ ನಂಗೆ ಮಾತಾಡಕ್ಕೆ ನಾಚಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿ ಹೇಳುವಂಥದ್ದು. ಯಾಕೆಂದ್ರೆ ಎಲ್ಲ ಯೋಜನೆಗಳು ವಿಫಲ ಆಗ್ತಾ ಇದೆ, ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂತ.
ಏನಕ್ಕೆ ರೀ ಆಯ್ತು ರೀ, ಕುಮಾರಸ್ವಾಮಿ ಅವ್ರು ಎರಡು ಬಾರಿ ಮುಖ್ಯಮಂತ್ರಿ, ಅದೇ ಹೇಳಿದ್ದು ನಾನು. ಈಗ ಮಾನ್ಯ ಸಿದ್ದರಾಮಯ್ಯ ಅವರು ಈಗ ಇಷ್ಟು ಗ್ಯಾರಂಟಿದಲ್ಲೂ ಇಷ್ಟು ಗ್ಯಾರಂಟಿದಲ್ಲಿ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ. ಅದಲ್ಲಿ ಸಿದ್ದರಾಮಯ್ಯ ಅವರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಒಂಬತ್ತೂವರೆ ಸಾವಿರ ಕೋಟಿ ಮಾನ್ಯ ಕುಮಾರಸ್ವಾಮಿ ಅವರೇ. ಸ್ಲಮ್ ಮನೆ ಒಂದು ಲಕ್ಷದ ಎಂಬತ್ತು ಸಾವಿರ ಇನ್ನೂರ ಐವತ್ಮೂರು ಮನೆಗೆ ಏಳು ಸಾವಿರದ ನಾನ್ನೂರು ಕೋಟಿ, ರಾಜೀವ್ ಗಾಂಧಿ ಆಶ್ರಯ ಮನೆಗಳಿಗೆ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆಗೆ ಎರಡು ಸಾವಿರದ ನೂರು ಕೋಟಿ, ಒಂಬತ್ತುವರೆ ಸಾವಿರ ಕೋಟಿ ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ. ಆ ಗ್ಯಾರಂಟಿಗಳು ಎಷ್ಟೆಲ್ಲ ನನ್ಗೆ ಕಷ್ಟ ಆಗಲಿ, ಆ ಬಡವ್ರ ಮನೆಗಳು ಕೊಡ್ಬೇಕಂತ ಯಾರು ತೀರ್ಮಾನ ಮಾಡಿರೋದು? ಇವರು ಮುಖ್ಯಮಂತ್ರಿ ಆಗಿತ್ತಾನೆ. ಇವ್ರು ಬಡವ್ರ ಬಗ್ಗೆ ಇವ್ರು ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ರೆ ಕುಮಾರಸ್ವಾಮಿ ಅವ್ರು ಮಾಡಬೇಕಾಗಿತ್ತು. ಏನು ಮಾಡಿದ್ದಾರೆ ಕುಮಾರಸ್ವಾಮಿ ಅವರು? ಒಂದ್ ಬಾರಿ ಯಾವುದೋ ರೈತರು ಸಾಲ ಮನ್ನಾ ಮಾಡಿಬಿಟ್ಟು ನಾನು ರೈತರು ಸಾಲ ಮನ್ನಾ ಮಾಡಿದ್ದೀನಿ, ಇಂಥದ್ದು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದಿಲ್ಲ ಅವ್ರಿದ್ದಲ್ಲಿ ನಾನು ಮಂತ್ರಿ ಆಗಿದ್ದೆ, ಅವ್ರು ತೋರಿಸ್ಲಿ ಇಂಥದ್ದು ಮಾಡಿದ್ದೀನಂತ. ಈಗ ಸಿದ್ದರಾಮಯ್ಯ ಅವ್ರದ್ದು ನಾವು ತೋರಿಸ್ತೀವಿ, ಇಂಥ ಭಾಗ್ಯಗಳು ಕೊಟ್ಟಿದ್ದಾರೆ, ಇಂಥ ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಈ ಮನೆಗಳು ನಾವು ಕುಮಾರಸ್ವಾಮಿ ಹಂಗೆ ಘೋಷಣೆ ಮಾಡಿದ್ದೀವ. ನಾವು ಚುನಾವಣೆ ಟೈಮಲ್ಲಿ ಚುನಾವಣೆ ಟೈಮಲ್ಲಿ ನಾವು ಐದು ಗ್ಯಾರಂಟಿ ಘೋಷಣೆ ಮಾಡಿದ್ದೀವಿ. ನಮ್ಮ ಸರ್ಕಾರ ಬಂದಿದ್ದು ಒಂದೇ ತಿಂಗಳಲ್ಲಿ ಲಾಗು ಮಾಡಿದ್ವಿ. ವಿರೋಧ ಪಕ್ಷದವ್ರು ಏನಂದ್ರು, ಈ ಗ್ಯಾರಂಟಿಗಳು ಬರೀ ರಾಜಕೀಯ ಭಾಷಣ, ಈ ಗ್ಯಾರಂಟಿಗಳು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಬರೀ ರಾಜಕೀಯ ಭಾಷಣ. ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಕೊಟ್ವಿ. ಈ ಮನೆಗಳು ಕೊಡ್ತೀವಿ, ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂಬತ್ತುವರೆ ಸಾವಿರ ಕೋಟಿ ನಾವು ಚುನಾವಣೆ ಟೈಮಲ್ಲಿ, ಪ್ರಚಾರ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ. ಬರೀ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ನಾವು.